Subscribe for more content.
ಏನು ಊರಾಗ ಮಸ್ತ್ ಹುಡುಗಿದ್ನಲ್ಲ ಅವ, ಯಾರನ್ನ ಬೇಕು ಅವ್ರು ನೋಡೇ ಬಿಡ್ತೀನಿ ನನ್ನ ಅಂತಿದ್ದ. ಅಲ್ಪ ಸ್ವಲ್ಪ S S L C fail ಆಗಿದ್ದ, ಇಂಗ್ಲೀಷ್ ಬರ್ತಿ I C U ಅಂತಿದ್ದ. ಇಂಗ್ಲೀಷ್ನಾಗ ಸ್ವಲ್ಪ ನೀನ್ ನೋಡ್ಕೊಂತೀನಿ ಅನ್ನೋದಕ್ಕೆ I C U ಅಂತಿರ್ತಾರೆ. ಏನು ಮಂದಿ ಕಂಡಾಗ I C U ಅಂತಿದ್ದ. ಒಂದು ದಿವಸ ಆಕ್ಸಿಡೆಂಟ್ ಆಗಿ ಬಿದ್ದ, ಹೋಗಿ ಅಲ್ಲಿ ಹಾಕಿದ್ರು. ಎಲ್ಲಿ? ಅವಾಗ ಅದು I C U ಅಂತ. ಮೊದಲು ಊರಾಗ ನೀ ಅಂತಿದ್ದಿ, ಈಗ I C U. ಇದು ನಡೆಯುವುದ ಇಲ್ಲಿ. ಯಾವ ವಸ್ತುಗಳನ್ನು ನಾವು ಬಯಸೀವಿ, ಯೋಗ ಆಗೈತಿ, ಅದು ಒಂದ್ ದಿವ್ಸ ವಿಯೋಗ ಆಗ್ತೈತಿ ಅನ್ನೋದು ಗೊತ್ತಿರ್ಬೇಕು. ನಾವೇನ್ ತಿಳ್ಕೊಂಡಿವಿ, ನಮಗೆ ಯಾವಾಗ ದೊರಕೈತಿ ಅದು ಒಟ್ಟು ಬಿಟ್ಟು ಹೋಗಬಾರ್ದಂತೀವಿ ನಾವು. ಆದ್ರೆ ಜಗದ ನಿಯಮ ಹಂಗಿಲ್ಲ, ಯಾವ್ದು ಬಂದೈತಿ ಅದು ಹೋಗ್ತೈತಿ, ಇದು ತಿಳ್ಕೊಬೇಕಷ್ಟೇ ಶಾಸ್ತ್ರ ಇದು. ಇದು ಜೀವನ ದರ್ಶನ. ಯಾವುದು ನಾವು ಬಯಸೀವಿ, ಅಕಸ್ಮಾತ್ ಬಯಸಿದ್ದು ಸಿಕ್ಕಿಲ್ಲ, ಅಕಸ್ಮಾತ್ ಸಿಕ್ಕ್ರ ಅದು ಖಾಯಂ ನಮ್ಮ ಜೊತೆಗಿಲ್ಲ ಅಷ್ಟೆ. ಕೌಂಟ್ ಲಿಯೋ ಟಾಲಸ್ಟಾಯ್ ಅಂತ ಒಬ್ರು ರಷ್ಯಾದ ಬಹಳ ದೊಡ್ಡ ತತ್ವಜ್ಞಾನಿಗಳವರು. ವಾರ್ ಅಂಡ್ ಪೀಸ್ ಅನ್ನುವ ಗ್ರಂಥ ಬಹಳ ಶ್ರೇಷ್ಠ ಗ್ರಂಥ. ಅವರು ರಷ್ಯಾದವ್ರು. ನೀವು ನೋಡ್ರಿ, ಯಾರು ವಾರ್ ಅಂಡ್ ಪೀಸ್, ಪೀಸ್ ಇರ್ಬೇಕಂತ ಯಾವ ದೇಶದ ಋಷಿ ಜ್ಞಾನಿ ಬರೆದಿದ್ದ, ಆ ದೇಶದೊಳಗ ಪೀಸ್ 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 ಆಗಿ ಹೋಗೈತಿ ಈಗ ಅಷ್ಟು. ರಷ್ಯಾ ಉಕ್ರೇನ್ ಯುದ್ಧಗಳನ್ನು ನೋಡುತ್ತೀವಿಲ್ಲ ನಾವು. ಅಲ್ಲಿ ಆ ನೆಲದಿಂದ ಬರೆದಂತವು ಕೌಂಟ್ ಲಿಯೋ ಸ್ಟಾಲ ಟಾಲಸ್ಟಾಯ್ ಒಂದು ಕತೆ ಬರೀತ. ಏನ್ ಮಸ್ತ್ ಬರೀತಾರ ಅವ್ರಂದ್ರ, ಒಬ್ಬ ರಾಜ ಇದ್ದ. ಒಬ್ಬ ರಾಜಾಗ ತನ್ನ ಹುಟ್ಟು ಹಬ್ಬ ಇತ್ತು. ತನ್ನ ಹುಟ್ಟು ಹಬ್ಬಕ್ಕವ ಏನ್ ಮಾಡಿದ್ನಂದ್ರ, ಒಂದ ಅನೌನ್ಸ್ಮೆಂಟ್ ಮಾಡದ ಸಾಮ್ರಾಜ್ಯದೊಳಗ, ಇವತ್ ನಾಳೆ ಬೆಳಗ್ಗೆ ನನ್ನ ಹುಟ್ಟು ಹಬ್ಬ ಐತಿ, ನಂದು ಅನೌನ್ಸ್ಮೆಂಟ್ ಏನು ಅಂದ್ರೆ, ನನ್ನ ಹುಟ್ಟು ಹಬ್ಬದ ದಿವಸ ಸೂರ್ಯೋದಯಕ್ಕೆ ನನ್ನ ಪ್ರಜೆಗಳೆಲ್ಲ ಬಂದು ಯಾರು ಎಷ್ಟು ಓಡ್ತಾರ ಅಷ್ಟು ಭೂಮಿ ಅವ್ರ ಹೆಸರಿಗೆ ಮಾಡ್ತೀನಿ. ಇದು ರಾಜನ ಅನೌನ್ಸ್ಮೆಂಟ್. ಹೋಗಿ ಅವ ಬೆಳಿಗ್ಗೆ ಊರ್ ಮಂದೆ ಕಿತ್ತತ್ರಿ, ಫ್ರೀ ಅಲ್ಲಿ ಎಲ್ಲರಿಗೆ ಎಷ್ಟು ಓಡ್ತೀವಿ ಅಷ್ಟಂತ. ರಾತ್ರಿಯಿಂದನ ಪ್ರಿಪ್ರೇಷನ್ ಶುರು ಆತು. ಏನ್ ರೊಟ್ಟಿ ಮಾಡೋರು ಯಾರು, ನಾಷ್ಟ ಕಟ್ಕೊಳ್ಳೋರು ಯಾರು, ಹಾಸಿಗೆ ತಗೊಳ್ಳೋರು ಯಾರು, ಗಂಟು ಓಡ್ಬೇಕಲ್ಲ. ಎಲ್ಲಾ ಕಟ್ಕೊಂಡು ಸೂರ್ಯೋದಯ ಆಗಾಕ್ ಬಂತು. ಎಲ್ಲ ಇಡೀ ಊರ್ ಮಂದೆ ನಿಂತಿದ್ರು. ಏನ್ ಒಲಿಂಪಿಕ್ಕಿಗೆ ಓಡ್ದಂಗ ನಿಂತಿದ್ರಲ್ಲ, ಸೀಟಿ ಹೊಡೆದ್ರು ಓಸರು ಓಡದ ಓಡದ. ಅಂದ್ರೆ ಎಷ್ಟು ಓಡ್ತೀರಿ ಸೂರ್ಯ ಸೂರ್ಯೋದಯದಿಂದ ಸೂರ್ಯಾಸ್ತ ಆಗುವವರೆಗೆ ಎಷ್ಟು ಓಡ್ತೀರಿ ಅಷ್ಟು ಭೂಮಿ ಅವ್ರಿಗೆ ಕೊಡ್ತೀನಿ ಅಂದಿದ್ದ ರಾಜ.
ಇವ್ರು ಓಡ್ತಿದ್ರು ಓಡ್ತಿದ್ರು, ಒಂಬತ್ತು ಗಂಟೆ ಆತು. ಒಬ್ಬ ಮುಂದಿದ್ದು ಬಹಳ. ಒಂದ್ ಸ್ವಲ್ಪ ಬುತ್ತಿ ಬಿಚ್ಚಿ ಕುಂತು ನೀರ್ ಕುಡಿದು ಒಂದ್ ಸ್ವಲ್ಪ ಟಿಫಿನ್ ಮಾಡ್ಬೇಕಂತ ಕುಂತ ಹಿಂಗ್ ಹಿಂದ್ ನೋಡ್ದಲ್ಲ, ಮಂದಿ ಓಡಾಕತ್ತಿದ್ರು. ಅವನಿಗನಸ್ತು ಇನ್ ಮ್ಯಾಲ ಕೂಡಬಾರ್ದು, ನನಕ್ಕಿಂತ ಮುಂದೆ ಹೋದ್ರೆ ಹಂಗೆ ಇವ್ರು. ಹಂಗ ಕಟ್ಟದವನ ಮತ್ತೆ ಹೆಗಲಿಗೆ ಹಾಕೊಂಡು ಮತ್ತೆ ಓಡಾಕತ್ತ. ನೀರಿಲ್ಲ, ಟಿಫಿನ್ ಇಲ್ಲ, ಬ್ರೇಕ್ಫಾಸ್ಟ್ ಇಲ್ಲ, only fast, no breakfast, run fast. ಓಡಾಕತ್ತಿದ್ದ. ಮಧ್ಯಾಹ್ನ ಆತು, ಬಿಸಿಲಿತ್ತು. ಈಗರ ಬುತ್ತಿ ಬಿಚ್ಚಿ ಕೂಡ್ಬೇಕಂತಿದ್ದ. ಹಿಂದ್ ನೋಡ್ದ, ಮತ್ತೆ ಅವ್ರು ಓಡಾಕತ್ತಿದ್ರಲ್ಲ, ನನಕ್ಕಿಂತ ಮುಂದ ಅವ್ರು ಓಡಿದ್ರ ನನಗ್ ಕಡಿಮೆ ಬರ್ತೈತಲ್ಲ. ನೀರಿಲ್ಲ, ಕೂಳಿಲ್ಲ, ಓಡ್ತು ಓಡ್ತು ಓಡ್ತು, ಇಳದ್ರ ಕಡಿಮೆ ಬರ್ತೈತಲ್ಲ ಭೂಮಿ. ಇನ್ನೇನು ಸೂರ್ಯ ಐದು ಗಂಟೆ ಐದೂವರೆ ಆತು, ಇನ್ನರೆ ಉಣ್ಬೇಕ್ ಅನಸ್ತು. ಇಷ್ಟು ಓಡಿನಿ, ಇನ್ನೊಂದ್ ಸ್ವಲ್ಪ ಬಿಟ್ರೆ ಏನೈತಿ, ಇನ್ನೊಂದ್ ಅರ್ಧ ತಾಸ್ನ್ಯಾಗ ಮುಟ್ಟತೀನಿ ಅಂತ ತಿಳ್ಕೊಂಡು ಓಡ್ತಿತ್ತು ಓಡ್ತಿತ್ತು, ದಣದಿತ್ತು, ಕೂಳಿಲ್ಲ ನೀರಿಲ್ಲ, ದೇಹ ದಣದು ಓಡ್ತು. ಇನ್ನೇನು ಸೂರ್ಯ ಮುಳುಗ್ತಿದ್ನಲ್ಲ, ಹೊತ್ಕೊಂಡು ಬಿದ್ದ. ಹಂಗ ಬಿದ್ರ ಕಡಿಮೆ ಸಿಗ್ತೈತಂತ ಕೈ ಚಾಚಿ ಬಿದ್ದ. ಮತ್ ಸೂರ್ಯ ಮುಳುಗಿತ್ತು, ಭೂಮಿ ನಕ್ಕಿತ್ತು, ಇವನ ಪ್ರಾಣ ಪಕ್ಷಿನೇ ಹಾರಿ ಹೋಗಿತ್ತಷ್ಟ. ಅವಾಗ ಭೂಮಿ ತಾಯಿ ಅಂದ್ಲು, ಭೂಮಿ ನಕ್ಕತ್, ಹಿಂಗ ನಿನ್ನಂಗ ಬಾಳ ಮಂದಿ ಓಡ್ಯಾರೋ, ಓಡ್ದಷ್ಟು ಕೊಟ್ಟಿಲ್ಲ ನಾನು, ಬಿದ್ದಷ್ಟ ಕೊಟ್ಟಿನಷ್ಟೇ. ಇದು ನಿಸರ್ಗ, ಇದು ಅಷ್ಟೆ.